ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇಂದಿನ ಅವಧಿಗಳಲ್ಲಿ ಆರನೇ ತರಗತಿಯ ಎಂಟು ಅಧ್ಯಾಯಗಳನ್ನು ಅಭ್ಯಾಸ ಮಾಡಿ ಆಗಿದೆ. ಈಗ ಒಂಬತ್ತನೇ ಅಧ್ಯಾಯ ಜೀವಿಗಳು, ಅವುಗಳ ಲಕ್ಷಣಗಳು ಮತ್ತು ಆವಾಸಗಳು. ಈ ಎಲ್ಲ ನೋಟ್ಸ್ಗಳು H S T R, G P S T R ಆಮೇಲೆ ಕೆ ಆರ್ ಟಿ ಟಿಗೆ ಅಗತ್ಯವಾಗಿರುವಂತಹ ಮಾಹಿತಿಗಳನ್ನ ಒಳಗೊಂಡಿರುವಂಥವು. ಮೊದಲನೇದಾಗಿ ಇಲ್ಲಿ ಬರುವಂತಹ ಪ್ರಶ್ನೆ, ಆವಾಸ ಎಂದರೇನು ಅಂತ. ಸಸ್ಯಗಳು ಮತ್ತು ಪ್ರಾಣಿಗಳು ಎಂದರೆ ಜೀವಿಗಳು ವಾಸಿಸುವ ಸುತ್ತಲಿನ ಪರಿಸರವನ್ನು ಅವುಗಳ ಆವಾಸ ಅಂತ ಕರೀತಾರೆ. ಇಲ್ಲಿ ಜೀವಿಗಳು ಮತ್ತು ಸಸ್ಯಗಳು ಮತ್ತು ಪ್ರಾಣಿಗಳು ಅಂದರೆ ಪ್ರಮುಖವಾಗಿ ಜೀವಿಗಳು ವಾಸಿಸುವಂಥ ಸುತ್ತಲ ಪರಿಸರವನ್ನು ಆವಾಸ ಅಂತ ಕರೆಯಲಾಗುತ್ತೆ. ಮರುಭೂಮಿಯಲ್ಲಿ ಬದುಕಲು ಪಾಪಾಸುಕೊಳ್ಳಿ ಹೇಗೆ ಹೊಂದಿಕೊಂಡಿದೆ ಅಂತ ಕೇಳಲಾಗಿದೆ. ಮರುಭೂಮಿಯಲ್ಲಿರುವಂಥ ಈ ಪಾಪಾಸುಕೊಳ್ಳಿ ಆ ಮರುಭೂಮಿ ಪ್ರದೇಶದಲ್ಲಿ ಹೇಗೆ ಹೊಂದಾಣಿಕೆ ಮಾಡಿಕೊಂಡಿದೆ ಅಂತ ಹೇಳಿದರೆ, ಮರುಭೂಮಿಯಲ್ಲಿ ಬದುಕಲು ಪಾಪಾಸುಕೊಳ್ಳಿಯು ದಪ್ಪನೆಯ ಮೇಣದಂತಹ ಪದರದಿಂದ ಅಮೃತ ಆವೃತವಾಗಿರುವ ಕಾಂಡವನ್ನು ಹೊಂದಿದೆ. ಅದರ ಕಾಂಡ ಹೇಗಿರುತ್ತೆ ಅಂದರೆ ದಪ್ಪನೆಯ ಮೇಣದಂತಹ ಪದರಿಂದ ಕೂಡಿದ ಒಂದು ಕಾಂಡವನ್ನು ಹೊಂದಿದೆ. ಇದು ತನ್ನ ಅಂಗಾಂಶಗಳಲ್ಲಿ ನೀರನ್ನು ಉಳಿಸಿಕೊಳ್ಳಲು ಸಹಾಯಕವಾಗುತ್ತದೆ. ಇದರ ಮೇನ್ ಕಾರಣ ಏನು ಅಂತ ಹೇಳಿದ್ರೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥದ್ದು. ಎಲ್ರಿಗೂ ಗೊತ್ತಿರುವ ಹಾಗೆ ಮರುಭೂಮಿಯಲ್ಲಿ ನೀರು ಇರೋದಿಲ್ಲ, ಅಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದ್ದರೂ ಕೂಡ ಆ ನೀರನ್ನು ಆವಿಯಾಗದ ರೂಪದಲ್ಲಿ ಅದನ್ನು ದೇಹದಲ್ಲಿ ಇರಿಸಿಕೊಳ್ಳಲಿಕ್ಕೆ ಸಹಾಯಕವಾಗುವಂತೆ ಈ ರೀತಿಯ ಕಾಂಡವನ್ನು ಇದು ಒಳಗೊಂಡಿದೆ. ಇವುಗಳ ಬೇರುಗಳನ್ನು ನೀರನ್ನು ಹೀರಿಕೊಳ್ಳಲು ಮಣ್ಣಿನಲ್ಲಿ ಆಳವಾಗಿ ಇಳಿದಿರ್ತವೆ. ಇದರ ಬೇರು ಏನಿರುತ್ತೆ ಅಂದರೆ ನೇರವಾಗಿ ಉದ್ದವಾಗಿ ಭೂಮಿಯ ಆಳದಲ್ಲಿ ಚಾಚಿಕೊಂಡಿರ್ತವೆ. ಅಂದರೆ ಅಲ್ಲಿನ ನೀರನ್ನು ಹೀರಿಕೊಳ್ಳಿಕ್ಕೆ ಸರಿ ಹೊಂದುವ ರೀತಿಯಲ್ಲಿ ಅದು ಇರುತ್ತೆ. ಅವುಗಳಿಗೆ ಎಲೆಗಳು ಇರುವುದಿಲ್ಲ. ಇದರಿಂದ ನೀರು ಹೊರಹೋಗುವ ಪ್ರಮಾಣ ಕಡಿಮೆಯಾಗಲು ಅನುಕೂಲವಾಗುತ್ತದೆ. ಎಲ್ರಿಗೂ ಗೊತ್ತಿರುವ ಹಾಗೆ ನೀರಿನಲ್ಲಿ ಬಾಷ್ಪ ವಿಸರ್ಜನೆ ಕ್ರಿಯೆ ಆಗುತ್ತೆ. ಇಲ್ಲಿ ಬಾ ಆಲ್ರೆಡಿ ದೇಹದಲ್ಲಿ ನೀರು ಇಲ್ಲದೇ ಇರೋದ್ರಿಂದ ಬಾಷ್ಪ ವಿಸರ್ಜನೆ ಆಗೋದನ್ನು ತಡೆಗಟ್ಟುಗೋಸ್ಕರ ಈ ಒಂದು ಪಾಪಾಸುಕೊಳ್ಳಿಯಂತಹ ಸಸ್ಯಗಳಲ್ಲಿ ಎಲೆಗಳು ಇರೋದಿಲ್ಲ. ಅದರ ದೇಹ ನಿರ್ಮಾಣ ಅಲ್ಲಿನ ಮರುಭೂಮಿಗೆ ಹೊಂದಿಕೊಳ್ಳೋ ರೀತಿಯಲ್ಲಿ ಈ ರೀತಿ ಇರುತ್ತೆ. ಅಂದರೆ ಮರುಭೂಮಿಯಲ್ಲಿ ಬದುಕಲು ಪಾಪಾಸುಕೊಳ್ಳಿಯು ದಪ್ಪನೆಯ ಮೇಣದಂತಹ ಪದರಿಂದ ಆವೃತವಾಗಿರುವ ಕಾಂಡವನ್ನು ಹೊಂದಿದೆ. ಇದು ತನ್ನ ಅಂಗಾಂಶಗಳಲ್ಲಿ ನೀರನ್ನು ಉಳಿಸಿಕೊಳ್ಳಲು ಸಹಾಯಕವಾಗುತ್ತದೆ. ಹಾಗೆಯೇ ಇವುಗಳ ಬೇರುಗಳು ನೀರನ್ನು ಹೀರಿಕೊಳ್ಳಲು ಮಣ್ಣಿನಲ್ಲಿ ಆಳವಾಗಿ ಇಳಿದಿರುತ್ತದೆ. ಎಲೆಗಳು ಇರುವುದಿಲ್ಲ. ಇದರಿಂದ ನೀರು ಹೊರಹೋಗುವ ಪ್ರಮಾಣ ಕಡಿಮೆಯಾಗಲು ಅನುಕೂಲವಾಗುತ್ತದೆ. ಇವಿಷ್ಟನ್ನು ಬರಿಬೇಕಾಗುತ್ತೆ. ಆಮೇಲೆ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಇದೆ. ಒಂದು ನಿರ್ದಿಷ್ಟ ಆವಾಸದಲ್ಲಿ ಸಸ್ಯ ಅಥವಾ ಪ್ರಾಣಿ ಬದುಕಲು ಸಾಮರ್ಥ್ಯವನ್ನು ನೀಡುವ ನಿರ್ದಿಷ್ಟ ಲಕ್ಷಣಗಳನ್ನು ಹೊಂದಾಣಿಕೆ ಅಂತ ಕರೀತಾರೆ. ಈಗ ಕೇಳಿದ್ರಲ್ವ ಪಾಪಸುಗಳು ಯಾವ ರೀತಿ ಹೊಂದಾಣಿಕೆಯನ್ನು ಹೊಂದ್ ಮಾಡಿಕೊಂಡಿದ್ದೆ ಅಂತ. ಅಂದರೆ ಆ ಒಂದು ನಿರ್ದಿಷ್ಟ ಆವಾಸದಲ್ಲಿ, ಆ ನಿರ್ದಿಷ್ಟ ಪರಿಸರದಲ್ಲಿ ಸಸ್ಯ ಅಥವಾ ಪ್ರಾಣಿ ಬದುಕಲು ಸಾಮರ್ಥ್ಯವನ್ನು ನೀಡುವ ಆ ನಿರ್ದಿಷ್ಟ ಲಕ್ಷಣಗಳನ್ನು ಹೊಂದಾಣಿಕೆ ಅಂತ ಕರೆಯುತ್ತಾರೆ. ಭೂಮಿಯ ಮೇಲೆ ವಾಸಿಸುವ ಸಸ್ಯಗಳ ಮತ್ತು ಪ್ರಾಣಿಗಳ ಆವಾಸವನ್ನು ಭೂ ಆವಾಸ ಅಂತ ಕರೀತಾರೆ. ಈ ಭೂಮಿಗಳು ಭೂಮಿಯ ಮೇಲೆ ವಾ ಸಾರಿ ಭೂಮಿಯ ಮೇಲೆ ವಾಸಿಸುವ ಸಸ್ಯ ಮತ್ತು ಪ್ರಾಣಿಗಳ ಆ ಒಂದು ಆವಾಸವನ್ನು ಭೂ ಆವಾಸ ಅಂತ ಕರೆಯಲಾಗುತ್ತೆ. ಆಮೇಲೆ ನೀರಿನಲ್ಲಿ ವಾಸಿಸುವ ಸಸ್ಯಗಳ ಮತ್ತು ಪ್ರಾಣಿಗಳ ಆವಾಸ ಸ್ಥಾನವನ್ನು ಜಲ ಆವಾಸ ಅಂತ ಕರೆಯಲಾಗುತ್ತೆ.
ಮಣ್ಣು, ನೀರು ಮತ್ತು ಗಾಳಿ ಆವಾಸದ ಜೈವಿಕ ಅಂಶಗಳಾಗಿವೆ. ಈ ಒಂದು ಆವಾಸದ ಜೈವಿಕ ಅಂಶಗಳು ಯಾವುದು ಅಂತ ಕೇಳಿದರೆ ಒಂದು ಮಣ್ಣು, ಇನ್ನೊಂದು ನೀರು, ಆಮೇಲೆ ಒಂದು ಗಾಳಿಯಾಗಿದೆ. ಇದು ಅಜೈವಿಕ ಅಂಶಗಳಾಗಿವೆ. ಅಜೈವಿಕ ಅಂದರೆ ಜೀವ ಇಲ್ಲದೇ ಇರುವಂಥವು. ಮಣ್ಣು, ನೀರು ಮತ್ತು ಗಾಳಿ ಇದು ಆವಾಸದಲ್ಲಿರುವಂಥ ಅಜೈವಿಕ ಘಟಕಗಳಾಗಿವೆ ಅಥವಾ ಅಂಶಗಳಾಗಿವೆ. ಆಮೇಲೆ ನಾವು ಪ್ರತಿಕ್ರಿಯಿಸುವಂತೆ ಮಾಡುವ ನಮ್ಮ ಸುತ್ತಲಿನ ಪರಿಸರದಲ್ಲಿರುವ ಬದಲಾವಣೆಗೆ ಪ್ರಚೋದನೆ ಅಂತ ಕರೀತಾರೆ. ಇಲ್ಲಿ ಪ್ರತಿಕ್ರಿಯೆಗೆ ವಿರುದ್ಧವಾಗಿರುವಂಥದ್ದೇ ಪ್ರಚೋದನೆ, ಅಂದರೆ ಪ್ರಚೋದನೆಗೆ ತಕ್ಕಂತೆ ಪ್ರತಿಕ್ರಿಯೆ ಇರುತ್ತೆ. ಇಲ್ಲಿ ನಾವು ಪ್ರತಿಕ್ರಿಯಿಸುವಂತೆ ಮಾಡುವ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿರುವ ಬದಲಾವಣೆಗಳಿಗೆ ಪ್ರಚೋದನೆ ಅಂತ ಕರೆಯಲಾಗುತ್ತದೆ. ಆಮೇಲೆ ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ, ಕೆಳಗಿನ ಪಟ್ಟಿಯಲ್ಲಿ ನಿರ್ಜೀವ ವಸ್ತುಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ನೇಗಿಲು, ಅಣಬೆ, ಹೊಲಿಗೆ ಯಂತ್ರ, ರೇಡಿಯೋ, ದೋಣಿ, ನೀರಿನ ಹೈಸಿಂತ್, ಎರೆಹುಳು ಅಂತ ಕೇಳಿದ್ದಾರೆ. ಇಲ್ಲಿ ಬರುವಂಥವು ನಿರ್ಜೀವ ವಸ್ತುಗಳು ಯಾವುದು ಅಂತ ಕೇಳಿದರೆ ನೇಗಿಲು, ಹೊಲಿಗೆ ಯಂತ್ರ, ರೇಡಿಯೋ, ದೋಣಿ ಇವು ನಿರ್ಜೀವ ವಸ್ತುಗಳಾಗ್ತವೆ. ಆಮೇಲೆ ಅಣಬೆ, ನೀರಿನ ಹೈಸಿಂತ್, ಎರೆಹುಳು ಇವು ಜೀವಿಗಳು, ಜೀವ ಜೀವಂತ ಇರುವ ವಸ್ತುಗಳ ಆಗ್ತವೆ. ಆಮೇಲೆ ಜೀವಿಗಳ ಯಾವುದಾದರೂ ಎರಡು ಲಕ್ಷಣಗಳನ್ನು ತೋರಿಸುವ ನಿರ್ಜೀವ ವಸ್ತುವಿಗೆ ಒಂದು ಉದಾಹರಣೆಯನ್ನು ಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಜೀವಿಗಳ ಲಕ್ಷಣವನ್ನು ತೋರಿಸ ಅಂದರೆ ಬಾಹ್ಯವಾಗಿ ತೋರಿಸುವಂತಹ ಒಂದು ನಿರ್ಜೀವ ವಸ್ತುವಿಗೆ ಉದಾಹರಣೆ ಕೊಡು ಅಂತ ಕೇಳಿದರೆ ಇಲ್ಲಿ ವಾಹನಗಳಾಗ್ತವೆ, ವಾಹನಗಳು ಚಲಿಸ್ತವೆ. ಇಲ್ಲಿ ಮನುಷ್ಯ, ಜೀವಿಗಳು ಚಲಿಸುತ್ತವೆ. ವಾಹನ ಒಂದು ನಿರ್ಜೀವ ವಸ್ತು ಆದರೂ ಕೂಡ ಅದು ಚಲಿಸುತ್ತದೆ. ಆಮೇಲೆ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತದೆ. ಇಲ್ಲಿ ಜೀವಿಗಳು ತಮ್ಮ ದೇಹದಲ್ಲಿ ವಿಸರ್ಜ ಜೀರ್ಣವಾಗದೇ ಇರುವಂತಹ ವಸ್ತುಗಳನ್ನು ವಿಸರ್ಜನೆ ಮಾಡ್ತವೆ. ಇಲ್ಲಿ ವಾಹನಗಳು ಕೂಡ ಹಾಗೆ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜನೆ ಮಾಡ್ತವೆ. ಇಲ್ಲಿ ವಾಹನಗಳು ಎನ್ನುವಂಥದ್ದು ಚಲಿಸ್ತವೆ ಕೂಡ ಹೌದು, ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತವೆ ಕೂಡ ಹೌದು. ಇದು ಜೀವಿಯಲ್ಲಿರುವಂಥ ಲಕ್ಷಣಗಳು. ನಿರ್ಜೀವ ಲಕ್ಷಣಗಳ ನಿರ್ಜೀವ ವಸ್ತುಗಳಲ್ಲಿ ಯಾವ ಲಕ್ಷಣ ಇರೋದಿಲ್ಲ. ವಾಹನಗಳು ಯಂತ್ರಗಳ ಮೂಲಕ ಚಲಿಸ್ತವೆ, ಆಮೇಲೆ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತವೆ. ಆಮೇಲೆ ಈ ಕೆಳಗಿನ ಪಟ್ಟಿ ಮಾಡಿರುವ ನಿರ್ಜೀವ ವಸ್ತುಗಳಲ್ಲಿ ಯಾವುದು ಈ ಹಿಂದೆ ಜೀವಿಗಳ ಒಂದು ಭಾಗವಾಗಿತ್ತು ಅಂತ ಕೇಳಿದ್ದಾರೆ. ಇಲ್ಲಿ ಬೆಣ್ಣೆ, ಹದ ಮಾಡಿದ ಚರ್ಮ, ಮಣ್ಣು, ಉಣ್ಣೆ, ವಿದ್ಯುತ್ ದೀಪ, ಅಡುಗೆ ಎಣ್ಣೆ, ಉಪ್ಪು, ಸೇಬು, ರಬ್ಬರ್ ಇವಿಷ್ಟನ್ನು ನಿರ್ಜೀವ ವಸ್ತುಗಳಲ್ಲಿ ಕೊಟ್ಟಿದ್ದಾರೆ. ಈ ಜಿ ಈ ಹಿಂದೆ ಜೀವಿಗಳ ಒಂದು ಭಾಗವಾಗಿತ್ತು ಅಂತ ಇಲ್ಲಿ ಕೇಳಲಾಗಿದೆ. ಇಲ್ಲಿ ನೋಡಿ, ಹದ ಮಾಡಿದ ಚರ್ಮ ಇದು ಮೊದಲೇನಿತ್ತು, ಜೀವಿಯ ಒಂದು ಆ ಚರ್ಮ ಜೀವಿಯ ಒಂದು ಭಾಗವಾಗಿತ್ತು. ಉಣ್ಣೆ, ಸೇಬು, ರಬ್ಬರ್ ಇವೆಲ್ಲವೂ ಏನಾಗಿತ್ತು, ಒಂದು ಜೀವಂತ ವಸ್ತುವಿನ ಭಾಗವಾಗಿತ್ತು ಈ ಹಿಂದೆ. ಆಮೇಲೆ ಅದನ್ನು ತೆಗೆದ ನಂತರ ಅದು ನಿರ್ಜೀವ ವಸ್ತುವಾಗಿ ಮಾರ್ಪಟ್ಟಿದೆ. ಇಲ್ಲಿ ಹದ ಮಾಡಿದ ಚರ್ಮ, ಉಣ್ಣೆ, ಸೇಬು, ರಬ್ಬರ್ ಇವೆಲ್ಲವೂ ಏನಾಗಿತ್ತು, ಹಿಂದೆ ಒಂದು ಜೀವಿಯ ಒಂದು ಭಾಗವಾಗಿತ್ತು. ಅದರ ನಂತರ ಅದು ಏನಾಗಿದೆ, ಒಂದು ನಿರ್ಜೀವ ವಸ್ತುವಾಗಿ ಮಾರ್ಪಾಡಾಗುತ್ತೆ.
ಆಮೇಲೆ ಜೀವಿಗಳ ಸಾಮಾನ್ಯ ಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ, ಜೀವಿಗಳ ಸಾಮಾನ್ಯ ಲಕ್ಷಣಗಳು, ಜೀವಿಗಳು ಏನಾಗ್ತವೆ? ಉಸಿರಾಡ್ತವೆ, ಬೆಳೆಯುತ್ತವೆ, ಆಹಾರವನ್ನು ತೆಗೆದುಕೊಳ್ಳುತ್ತವೆ, ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತವೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ಕೊಡುತ್ತವೆ, ವಂಶಾಭಿವೃದ್ಧಿ ಮಾಡುತ್ತವೆ, ಚಲಿಸುತ್ತವೆ. ಇವೆಲ್ಲವೂ ಏನಾಗಿವೆ? ಸಾಯುತ್ತವೆ, ಹ್ಮ್ ಜೀವಿಸುತ್ತವೆ ಅಂತ ಇದ್ದರೆ ಅದು ಕೂಡ ನಂತರ ಒಂದು ದಿನ ಸಾಯುತ್ತವೆ. ಇವೆಲ್ಲವೂ ಜೀವಿಯ ಸಾಮಾನ್ಯ ಜೀವಿಯ ಲಕ್ಷಣಗಳಲ್ಲಿ ಬರ್ತವೆ. ಆಮೇಲೆ ಹುಲ್ಲುಗಾವಲಿನಲ್ಲಿ ವಾಸಿಸುವ ಪ್ರಾಣಿಗಳಲ್ಲಿ ಅಲ್ಲಿ ಜೀವಿಸಲು ವೇಗವಾಗಿ ಓಡುವುದು ಮುಖ್ಯ, ಏಕೆ ವಿವರಿಸಿ ಅಂತ ಕೇಳಿದರೆ, ಈ ಹುಲ್ಲುಗಾವಲು ಪ್ರದೇಶದಲ್ಲಿ ಪ್ರಾಣಿಗಳು ಅಲ್ಲಿ ಜೀವಿಸ್ತಾವಲ್ವಾ, ಅವು ವೇಗವಾಗಿ ಓಡೋದು ಮುಖ್ಯ ಅಂತ ಯಾಕೆ ಕೇಳಿದ್ದಾರೆ. ಹುಲ್ಲುಗಾವಲಿನಲ್ಲಿ ವಾಸಿಸುವ ಪ್ರಾಣಿಗಳಿಗೆ ಅಲ್ಲಿ ಜೀವಿಸಲು ವೇಗವಾಗಿ ಓಡುವುದು ಮುಖ್ಯವಾಗಿರುತ್ತದೆ. ಕಾರಣವೇನೆಂದರೆ ಪ್ರಾಣಿ ಭಕ್ಷಕಗಳ ತಿಳಿಕಂದು ಬಣ್ಣವು ಒಣ ಹುಲ್ಲುಗಾವಲಿನ ಹುಲ್ಲಿನಂತೆ ಇರುತ್ತದೆ. ಭಕ್ಷ್ಯ ಪ್ರಾಣಿಗಳಾದಂಥ ಜಿಂಕೆ, ಮೊಲ, ಚಿಗರೆ ಇತ್ಯಾದಿಗಳು ಹುಲ್ಲು ತಿನ್ನಲು ಬಂದಾಗ ಸಮೀಪದಲ್ಲಿಯೇ ಅಡಗಿ ಕುಳಿತಿರುವ ಭಕ್ಷಕ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಲು ವೇಗವಾಗಿ ಓಡುವ ಅಗತ್ಯವಿದೆ. ಅಷ್ಟೇ ಅಲ್ಲದೆ ಅವು ಅವಿತುಕೊಳ್ಳಲು ಮರಗಳಾಗಲಿ, ಬಿಲಗಳಾಗಲಿ, ಪೊದೆಗಳಾಗಲಿ ಇರುವುದಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಆ ಹುಲ್ಲುಗಾವಲಿನಲ್ಲಿ ವಾಸಿಸುವಂಥ ಪ್ರಾಣಿಗಳಿಗೆ ಅಲ್ಲಿ ಜೀವಿಸಲಿಕ್ಕೆ ವೇಗವಾಗಿ ಓಡುವಂಥ ಅವಶ್ಯಕತೆ ಇರುತ್ತೆ. ಅಂದರೆ ಅಲ್ಲಿರುವಂಥ ಪ್ರಾಣಿ ಭಕ್ಷಕ ತಿಳಿಕಂದು ಬಣ್ಣವು ಒಣ ಹುಲ್ಲುಗಾವಲಿನಂತೆ ಇರುತ್ತದೆ. ಅಲ್ಲಿ ಅವರು ಅದು ಅಡಗಿ ಕುಳಿತುಕೊಂಡಾಗ ಈ ಹುಲ್ಲು ತಿನ್ನಲು ಬಂದಂತಹ ಜಿಂಕೆ, ಮೊಲ, ಚಿಗರೆ ಇವುಗಳನ್ನೆಲ್ಲ ಆ ಪ್ರಾಣಿ ಭಕ್ಷಗಳು ತಿಂತವೆ. ಹಾಗಾಗಿ ಇವುಗಳೇನು ಮಾಡ್ತವೆ, ತಮ್ಮ ಅವುಗಳ ರಕ್ಷಣೆ ಮಾಡಿಕೊಳ್ಳಿಕ್ಕೆ ವೇಗವಾಗಿ ಓಡುವಂತಹ ಒಂದು ಜೀವಲಕ್ಷಣಗಳನ್ನ ನಾವು ಹೊಂದಿರ್ತವೆ. ಅಲ್ಲಿ ಅವಿತ್ಕೊಳ್ಳಿಕ್ಕೆ ಮರಗಳು, ಬಿಲಗಳು, ಪೊದೆಗಳು ಯಾವುದೂ ಇರೋದಿಲ್ಲ. ಹಾಗಾಗಿ ಓಡೋದೇ ಓಡೋದೊಂದೇ ಅವರ ಒಂದು ಪ್ರಾಣ ಪ್ರಾಣ ರಕ್ಷಣೆಗೆ ಇರುವಂಥ ಉಪಾಯವಾಗಿರುತ್ತೆ. ಆಮೇಲೆ ಈ ರೀತಿ ಪಾಠದಲ್ಲಿ ಬರುವಂಥ ಪ್ರಶ್ನೆಗಳನ್ನು ಬಿಟ್ಟು ಹೆಚ್ಚುವರಿ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ತಾ ಹೋಗುವ. ಇಲ್ಲಿ ಒಂಟೆಯ ದೇಹದ ಆಕೃತಿ ಆ ಮರುಭೂಮಿಯಲ್ಲಿ ಹೇಗೆ ಸಹಾಯಕವಾಗಿದೆ ಅಂತ ನೋಡ್ಕೊಳ್ತಾ ಹೋಗುವ. ಒಂಟೆಯ ದೇಹದ ರಚನೆ ಮರುಭೂಮಿಯಲ್ಲಿ ಬದುಕಲು ಸಹಾಯವಾಗಿದೆ. ಒಂಟೆಗೆ ಉದ್ದನೆಯ ಕಾಲುಗಳಿದ್ದು ಅದರ ದೇಹವನ್ನು ಮರಳಿನ ತಾಪದಿಂದ ದೂರವಿಡಲು ಸಹಾಯ ಮಾಡುತ್ತದೆ. ಇಲ್ಲಿ ನೋಡಿ, ಮರಳಿನ ತಾಪದಿಂದ ಸಹಾಯ ಮಾ ದೂರವಿಡಲು ಸಹಾಯ ಮಾಡುವ ಒಂಟೆಯ ಭಾಗ ಯಾವುದು ಅಂತ ಕೇಳಿದರೆ ಉದ್ದನೆಯ ಕಾಲು ಅಂತ ಆನ್ಸರ್ ಆಗುತ್ತೆ. ಈ ರೀತಿಯ ಪ್ರಶ್ನೆಗಳು ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಅವು ಸ್ವಲ್ಪ ಪ್ರಮಾಣದ ಮೂತ್ರವನ್ನು ಮತ್ತು ಒಣ ಸಗಣಿಯನ್ನು ವಿಸರ್ಜಿಸುತ್ತದೆ. ಅಂದರೆ ಇಲ್ಲಿ ಮರಳು ಮರುಭೂಮಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರೋದರಿಂದ ಇವು ಮೂತ್ರ ವಿಸರ್ಜನೆ ಮಾಡೋದು ಕೂಡ ಕಡಿಮೆ ಇರುತ್ತೆ. ಆಮೇಲೆ ಒಣ ಸಗಣಿಯನ್ನು ಇದು ವಿಸರ್ಜಿಸುತ್ತದೆ. ಅವು ಬೆವರುವುದಿಲ್ಲ. ನೋಡಿ, ಒಂಟೆಯು ಯಾವತ್ತೂ ಬೆವರುವುದಿಲ್ಲಂತೆ. ಅಂದರೆ ನೀರು ದೇಹದಿಂದ ಬಾಷ್ಪ ವಿಸರ್ಜನೆ ಆಗೋದಿಲ್ಲ. ಆಮೇಲೆ ಅದರ ದೇಹದಲ್ಲಿರುವ ಡುಬ್ಬು, ಹಂಪ್ಸ್ ಏನಿರುತ್ತೆ ಅದರಲ್ಲಿ ನೀರನ್ನು ಸಂಗ್ರಹಿಸಿರ್ತದೆ. ಈ ರೀತಿ ಒಂಟೆಯು ಮರುಭೂಮಿ ಆವಾಸಕ್ಕೆ ಹೊಂದಿಕೆಯಾಗಿದೆ.
ಆ ಒಂದು ಡುಬ್ಬದಲ್ಲಿ ನೀರನ್ನು ಸಂಗ್ರಹಣೆ ಮಾಡಿಕೊಂಡು ಇರುತ್ತದೆ. ಮೊದಲನೇದಾಗಿ ಒಂಟೆಯ ಕಾಲುಗಳು ಉದ್ದ ಇರ್ತದೆ. ಆ ಮರಳಿನ ತಾಪದಿಂದ ದೂರವಿಡಲಿಕ್ಕೆ, ಅಂದರೆ ಮರಳಿಂದ ದೇಹ ತುಂಬ ದೂರ ಇರೋದರಿಂದ ಆ ಮರಳಿನ ತಾಪ ಆ ದೇಹಕ್ಕೆ ತಾಗೋದಿಲ್ಲ. ಆಮೇಲೆ ಅವು ಸ್ವಲ್ಪ ಪ್ರಮಾಣದ ಮೂತ್ರವನ್ನು ವಿಸರ್ಜನೆ ಮಾಡ್ತದೆ. ಆಮೇಲೆ ಒಣ ಸಗಣಿಯನ್ನು ವಿಸರ್ಜಿಸುತ್ತದೆ. ಆಮೇಲೆ ಇವು ಬೆವರೋದಿಲ್ಲ. ಇದರ ದೇಹದಲ್ಲಿ ಡುಬ್ಬು ಅನ್ನುವಂಥ ಒಂದು ಆಕೃತಿ ಇದೆ, ಅಲ್ಲಿ ನೀರನ್ನು ಸಂಗ್ರಹಿಸಿರುತ್ತದೆ. ಈ ರೀತಿ ಒಂಟೆಯು ಮರುಭೂಮಿ ಆವಾಸಕ್ಕೆ ಹೊಂದಿಕೆಯಾಗಿದೆ. ಈ ರೀ ಈ ಪ್ರಶ್ನೆಯನ್ನು ಕೂಡ ಕೇಳಬಹುದು, ಒಂಟೆಯ ದೇಹದಲ್ಲಿ ಯಾವ ಭಾಗದಲ್ಲಿ ನೀರನ್ನು ಸಂಗ್ರಹಿಸುತ್ತದೆ ಅಂತ. ಡುಬ್ಬು ಅನ್ನುವಂತಹ ಬೆನ್ನಿನ ಮೇಲಿರುವ ಆ ಡುಬ್ಬು ಅನ್ನುವುದರಲ್ಲಿ ಅದು ನೀರನ್ನು ಸಂಗ್ರಹಣೆ ಮಾಡುತ್ತದೆ. ಆಮೇಲೆ ಪರ್ವತ ಪ್ರದೇಶಗಳಲ್ಲಿ ವಾಸಿಸುವ ಸಸ್ಯಗಳು, ಮರಗಳು ಯಾವುದು ಅಂತ ನೋಡಿ. ಸಾಮಾನ್ಯವಾಗಿ ಶಂಖದ ಆಕಾರದಲ್ಲಿದ್ದು ರೆಂಬೆಗಳು ಓರೆಯಾಗಿರ್ತವೆ. ಕೆಲವು ಮರಗಳ ಎಲೆಗಳು ಸೂಜಿಯ ಆಕಾರದಲ್ಲಿದ್ದು ಮಳೆಯ ನೀರು ಮತ್ತು ಮಂಜಿನ ಹನಿಗಳು ಸುಲಭವಾಗಿ ಜಾರಲು ಸಹಾಯ ಮಾಡುತ್ತದೆ. ಭಿನ್ನವಾದ ಆಕಾರವುಳ್ಳ ಮರಗಳು ಸಹ ಬೇರೆ ರೀತಿಯ ಹೊಂದಾಣಿಕೆ ಮಾಡಿಕೊಂಡಿರ್ತವೆ. ಇಲ್ಲಿ ಪರ್ವತ ಪ್ರದೇಶಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅಲ್ಲಿ ಯಾವತ್ತೂ ಮಂಜು ಇರುತ್ತೆ, ಹಿಮಕಲ್ಲುಗಳು ಬೀಳ್ತಾ ಇರ್ತವೆ. ಹಾಗಾಗಿ ಅದು ಸಾಮಾನ್ಯವಾಗಿ ಶಂಖದ ಆ ಮರಗಳು ಶಂಖದ ಆಕಾರದಲ್ಲಿರ್ತವೆ. ಅಂದರೆ ಅದರ ಮೇಲೆ ಬಿದ್ದಂತಹ ಮಂಜು ಸ್ ಇಳಿಜಾರಿನಿಂದ ಇಳಿದು ಹೋಗಲಿ ಅಂತ. ಈ ರೀತಿ ಕೊಂಬೆಗಳು ಇದ್ದು ಬಿಟ್ಟರೆ ಆ ಕೊಂಬೆಗಳು ಮುರಿದು ಹೋಗುವ ಚಾನ್ಸಸ್ ಇರುತ್ತೆ. ಈ ರೀತಿಯ ಶಂಕುವಿನ ಆಕಾರ ಇದ್ದರೆ ಅಲ್ಲಿ ಆ ಬಿದ್ದಂತಹ ಹಿಮದ ತುಣುಕುಗಳು ನೇರವಾಗಿ ಜಾರಿ ಹೋಗಲಿಕ್ಕೆ ಸಹಾಯವಾಗೋದು ವಾಗೋ ರೀತಿಯಲ್ಲಿ ಅದು ತನ್ನ ದೇಹ ಆಕೃತಿಯನ್ನು ಹೊಂದಿರುತ್ತೆ. ಆಮೇಲೆ ರೆಂಬೆಗಳು ಕೂಡ ಓರೆಯಾಗಿರ್ತವೆ. ಕೆಲವು ಮರಗಳ ಎಲೆಗಳು ಸೂಜಿಯ ಆಕಾರದಲ್ಲಿದ್ದು ಮಳೆಯ ನೀರು ಮತ್ತು ಮಂಜಿನ ಹನಿಗಳು ಸುಲಭವಾಗಿ ಜಾರಲು ಸಹಾಯ ಮಾಡುವಂತೆ ಇರ್ತವೆ. ಆಮೇಲೆ ಭಿನ್ನವಾದ ಆಕಾರವುಳ್ಳ ಮರಗಳು ಸಹ ಬೇರೆ ರೀತಿಯ ಹೊಂದಾಣಿಕೆಯನ್ನು ಇಲ್ಲಿ ಮಾಡಿಕೊಂಡಿರ್ತವೆ. ಆಮೇಲೆ ಪರ್ವತ ಪ್ರದೇಶದಲ್ಲಿ ವಾಸಿಸುವ ಪ್ರಾಣಿಗಳು ಹೇಗಿರ್ತವೆ ಅಂತ ಕೇಳಿದರೆ, ಅವು ತಮ್ಮ ದೇಹವನ್ನು ಶೀತದಿಂದ ರಕ್ಷಿಸಿಕೊಳ್ಳಲು ಚರ್ ದಪ್ಪವಾದ ಚರ್ಮ ಅಥವಾ ತುಪ್ಪಟವನ್ನು ಹೊಂದಿರ್ತವೆ. ಅಂದರೆ ಆ ಚಳಿಯ ರಕ್ ಚಳಿಯಿಂದ ರಕ್ಷಣೆಗೋಸ್ಕರ ನಾವು ಏನು ಮಾಡ್ತೀವಿ, ಸ್ವೆಟರನ್ನು ಹಾಕ್ಕೊಳ್ತೀವಲ್ವ, ಅದು ಉಣ್ಣೆಯಿಂದ, ಅಂಥದ್ದೇ ಪ್ರಾಣಿಯ ಉಣ್ಣೆಯಿಂದ ಮಾಡಿರುವಂಥದ್ದು. ಈ ರೀತಿ ಶೀತ ಪ್ರದೇಶದಿಂದ ರಕ್ಷಣೆ ಶೀತದಿಂದ ರಕ್ಷಿಸಿಕೊಳ್ಳಲಿಕ್ಕೆ ಆ ಒಂದು ಪ್ರಾಣಿಗಳಲ್ಲಿ ದಪ್ಪವಾದ ಚರ್ಮ ಅಥವಾ ತುಪ್ಪಟವನ್ನು ಹೊಂದಿರ್ತವೆ. ಆಮೇಲೆ ಇಲ್ಲಿ ಬರುವಂತಹ ಪ್ರಾಣಿ ಉದಾಹರಣೆಗೆ ಅಂದರೆ ಚಮರಿ ಮೃಗ. ಇಲ್ಲಿ ಇರುವಂಥ ಚಮರಿ ಮೃಗಗಳಲ್ಲಿ ದೇಹವನ್ನು ಬೆಚ್ಚಗಿಡಲು ಉದ್ದನೆಯ ಕೂದಲುಗಳು ಇರ್ತವೆ. ಪಾದಗಳು ಮತ್ತು ಕಾಲ್ಬೆರಳುಗಳು ಕಾಲ್ಬೆರಳುಗಳನ್ನು ಒಳಗೊಂಡ ಹಿಮಚಿರತೆಯ ದೇಹದ ಮೇಲೆ ದಪ್ಪನಾದ ತುಪ್ಪಟವಿರುತ್ತದೆ. ಪರ್ವತಗಳ ಮೇಲಕ್ಕೆ ಓಡಲು ಪರ್ವತ ಮೇಕೆಗಳಲ್ಲಿ ಬಲವಾದ ಗೊರಸುಗಳು ಇರ್ತವೆ. ನೋಡಿ, ಇಲ್ಲಿ ಮೂರು ರೀತಿಯ ಪ್ರಾಣಿಗಳ ಒಂದು ಆ ಶೀತದಿಂದ ರಕ್ಷಿಸಿಕೊಳ್ಳಲಿಕ್ಕಿರುವಂತಹ ಆಕಾರವನ್ನು ಹೇಳಿದ್ದಾರೆ. ಇಲ್ಲಿ ಚಮರಿ ಮೃಗವಂತೂ ಅದರ ದೇಹವನ್ನು ಬೆಚ್ಚಗಿಡಲಿಕ್ಕೆ ಉದ್ದನೆಯ ಕೂದಲುಗಳನ್ನು ಹೊಂದಿರ್ತವೆ.
ಉದ್ದನೆಯ ಕೂದಲನ್ನ ಹೊಂದಿರುವ ಪ್ರಾಣಿ ಯಾವುದು ಅಂತ ಕೂಡ ಕೇಳ್ಬೋದು. ಅಥವಾ ಚಮರಿ ಮೃಗಗಳಲ್ಲಿ ಶೀತದಿಂದ ರಕ್ಷಿಸಿಕೊಳ್ಳಲು ಇರುವಂತಹ ಹೊಂದಾಣಿಕೆ ಯಾವುದು ಅಂತ ಕೇಳ್ಬೋದು. ಉದ್ದನೆಯ ಕೂದಲು, ಚಮರಿ ಮೃಗಗಳಲ್ಲಿ ಉದ್ದನೆಯ ಕೂದಲಿರುತ್ತೆ. ಆಮೇಲೆ ಇಲ್ಲಿ ಹಿಮಚಿರತೆ ಅಂತ ಇದೆ. ಇಲ್ಲಿ ಇದರ ಪಾದಗಳು ಮತ್ತು ಕಾಲ್ಬೆರಳುಗಳು ಕಾಲ್ಬೆರಳುಗಳನ್ನು ಒಳಗೊಂಡ ಚಿರತೆ ಹಿಮಚಿರತೆಯ ದೇಹದ ಮೇಲೆ ದಪ್ಪನಾದ ತುಪ್ಪಟವಿರುತ್ತದೆ. ಇಲ್ಲಿ ಹಿಮಚಿರತೆ ಏನಿರುತ್ತದೆ, ಪಾದಗಳಿರ್ತವೆ, ಆಮೇಲೆ ಕಾಲ್ಬೆರಳು ಕಾಲ್ಬೆರಳುಗಳನ್ನು ಕೂಡ ಹೊಂದಿರ್ತವೆ ಇವು. ಅವುಗಳು ಹಿಮದಿಂದ ರಕ್ಷಣೆ ಮಾಡಿಕೊಳ್ಳಿಕ್ಕೆ ದಪ್ಪವಾದ ತುಪ್ಪಟವನ್ನು ಹೊಂದಿರ್ತವೆ. ಆಮೇಲೆ ಪರ್ವತಗಳ ಮೇಲಕ್ಕೆ ಓಡಲು ಪರ್ವತ ಮೇಕೆಗಳಲ್ಲಿ ಏನಿರ್ತವೆ ಅಂತ ಹೇಳಿದ್ರೆ ಬಲವಾದ ಗೊರಸುಗಳು ಇರ್ತವೆ. ಪರ್ವತ ಪ್ರದೇಶಗಳ ಮೇಲೆ ಹತ್ತಲಿಕ್ಕೆ, ಅಲ್ಲಿ ಓಡಲಿಕ್ಕೆ ಅದರ ದೇಹಾಕೃತಿಯಲ್ಲಿ ಆ ಒಂದು ಪರ್ವತ ಮೇಕೆಯಲ್ಲಿ ಬಲವಾದ ಗೊರಸುಗಳು ಕಾಲುಗಳಲ್ಲಿ ಇರ್ತವೆ. ಯಾವ ರೀತಿಯ ಪ್ರಶ್ನೆ ಕೂಡ ಕೇಳಿದರೆ ಇದಕ್ಕೆ ಸರಿಯಾದಂಥ ಆನ್ಸರನ್ನು ಬರೀರಿ. ಆಮೇಲೆ ಎಲ್ಲ ವಿಧದ ಮೀನುಗಳ ದೇಹ ದೋಣಿಯ ಆಕಾರದಲ್ಲಿರ್ತದೆ. ಇಲ್ಲಿ ಮೀನಿನ ದೇಹದ ಬಗ್ಗೆ ಕೊಟ್ಟಿದ್ದಾರೆ. ಎಲ್ಲ ವಿಧದ ಮೀನುಗಳ ದೇಹ ದೋಣಿಯ ಆಕಾರದಲ್ಲೇ ಇರುತ್ತದೆ. ಈ ರೀತಿಯ ಆಕಾರ ಮೀನುಗಳು ನೀರಿನಲ್ಲಿ ಚಲಿಸಲು ಸಹಾಯಕವಾಗುತ್ತವೆ. ಮೀನುಗಳ ದೇಹದ ಮೇಲ್ಮೈಯಲ್ಲಿ ಜಾರುವ ಹುರುಪೆಗಳಿರ್ತವೆ. ಆಮೇಲೆ ಮೀನುಗಳು ಚಪ್ಪಟೆಯ ಆಕಾರದ ಈಜು ರೆಕ್ಕೆ ಹಾಗೂ ಬಲವಾದ ರೆಕ್ಕೆಯನ್ನು ಹೊಂದಿರ್ತವೆ. ಮೀನುಗಳಲ್ಲಿರುವ ಕಿವಿರುಗಳು ನೀರಿನಲ್ಲಿ ಕರಗಿರುವ ಆಕ್ಸಿಜನನ್ನು ಉಸಿರಾಟಕ್ಕೆ ಹೀರಿಕೊಳ್ಳಲು ಸಹಾಯಕವಾಗಿರುತ್ತದೆ. ಆಮೇಲೆ ಸಮುದ್ರದಲ್ಲಿ ವಾಸಿಸುವ ಸ್ಕ್ವಿಡ್ ಮೀನುಗಳು ಮತ್ತು ಅಷ್ಟಪಾದಿ ಮೃದ್ವಂಗಿಗಳ ದೇಹ ದೋಣಿ ಆಕಾರದಲ್ಲಿ ಇಲ್ಲ. ಆದ್ದರಿಂದ ಅವುಗಳು ಸಾಗರದ ಆಳದಲ್ಲಿ ವಾಸಿಸುತ್ತಿದ್ದು ತಮ್ಮೆಡೆಗೆ ಬರುವ ಪ್ರಾಣಿಗಳನ್ನು ಹಿಡಿದು ತಿನ್ನುತ್ತವೆ. ನೀರಿನಲ್ಲಿ ಚಲಿಸಬೇಕಾದರೆ ತಮ್ಮ ದೇಹವನ್ನು ದೋಣಿಯಾಕಾರವಾಗಿ ಮಾಡಿಕೊಳ್ಳುತ್ತದೆ. ಇವುಗಳಿಗೂ ಸಹ ಕಿವಿರುಗಳಿರುತ್ತವೆ. ಡಾಲ್ಫಿನ್ ಮತ್ತು ತಿಮಿಂಗಿಲಗಳಲ್ಲಿ ಕಿವಿರುಗಳಿರುವುದಿಲ್ಲ. ಅವುಗಳು ತಮ್ಮ ಮೂಗಿನ ಹೊಳ್ಳೆಗಳು ಅಥವಾ ರಂಧ್ರಗಳ ಮೂಲಕ ಉಸಿರಾಡುತ್ತವೆ. ಇವುಗಳು ಬಹಳ ಸಮಯ ಸಮಯದವರೆಗೂ ನೀರಿನೊಳಗಿದ್ದು ಉಸಿರಾಡು ಉಸಿರಾಡದೇ ಇರಬಲ್ಲವು. ಇವಿಷ್ಟು ಆ ಮೀನಿನ ದೇಹದ ಬಗ್ಗೆ ಇರುವಂತಹ ಮಾಹಿತಿಯಾಗಿದೆ. ಇಲ್ಲಿ ಮೀನುಗಳ ದೇಹ ಅಂದರೆ ದೋಣಿ ಆಕಾರದಲ್ಲಿರ್ತದೆ, ಅಲ್ಲಿ ಈಜಲಿಕ್ಕೆ ಸರಿಯಾಗುವ ರೀತಿಯಲ್ಲಿ ಅದು ಇರುತ್ತದೆ. ಈ ರೀತಿಯ ಆಕಾರ ಮೀನುಗಳು ನೀರಿನಲ್ಲಿ ಚಲಿಸಲಿಕ್ಕೆ ಸಹಾಯ ಮಾಡ್ತವೆ. ಆಮೇಲೆ ಮೀನುಗಳ ದೇಹದ ಮೇಲ್ಮೈ ಇರುವಂಥ ಜಾರುವ ಹುರುಪೆಗಳಿರ್ತವೆ. ಈ ಮೀನುಗಳು ಚಪ್ಪಟೆಯಾದ ಈಜು ರೆಕ್ಕೆ ಹಾಗೂ ಬಲವಾದ ರೆಕ್ಕೆಯನ್ನು ಹೊಂದಿರ್ತವೆ. ಹೌದು. ಆಮೇಲೆ ಮೀನುಗಳಲ್ಲಿ ಕಿವಿರುಗಳು ನೀರಿನಲ್ಲಿ ಕರಗಿರುವ ಆಕ್ಸಿಜನನ್ನು ಉಸಿರಾಟಕ್ಕೆ ಹೀರಿಕೊಳ್ಳಲು ಸಹಾಯ ಮಾಡ್ತವೆ. ಅಂದರೆ ಮೀನುಗಳು ನೀರಿನಲ್ಲಿ ಕಿವಿರುಗಳ ಮೂಲಕ ಉಸಿರಾಡ್ತವೆ ಅಂತ ಆಯಿತು. ಆಮೇಲೆ ಸಮುದ್ರದಲ್ಲಿ ವಾಸಿಸುವ ಸ್ಕ್ವಿಡ್ ಮೀನುಗಳು, ಇಲ್ಲಿ ಸ್ಕ್ವಿಡ್ ಮೀನು ಇರ್ತವೆ, ಆಮೇಲೆ ಅಷ್ಟಪಾದಿ ಮೃದ್ವಂಗಿಗಳಿರ್ತವೆ. ಇವ ಇದರ ದೇಹ ದೋಣಿ ಆಕಾರದಲ್ಲಿ ಇಲ್ಲ. ಆದ್ದರಿಂದ ಅವುಗಳು ಎಲ್ಲಿ ಎಲ್ಲಿರ್ತವೆ ಅಂತ ಹೇಳಿದ್ರೆ ಸಾಗರದ ಆಳದಲ್ಲಿ ವಾಸಿಸ್ತವೆ. ಅಲ್ಲಿ ಅವು ತಮ್ಮೆಡೆಗೆ ಬರುವ ಪ್ರಾಣಿಗಳನ್ನು ಹಿಡಿದು ತಿನ್ನುತ್ತವೆ. ಇಲ್ಲಿ ನೀರಿನಲ್ಲಿ ಚಲಿಸಬೇಕಾದರೆ ತಮ್ಮ ದೇಹವನ್ನು ದೋಣಿಯಾಕಾರವಾಗಿ ಮಾಡಿಕೊಳ್ತದೆ. ಆ ನೀರಿನಲ್ಲಿ ಚಲಿಸಬೇಕಾದ್ರೆ ಅವು ತಮ್ಮ ದೇಹವನ್ನು ದೋಣಿಯಾಕಾರವಾಗಿ ಮಾಡಿಕೊಳ್ತವೆ. ಆಮೇಲೆ ಇವುಗಳಿಗೆ ಕಿವಿರುಗಳು ಇರೋದಿಲ್ಲ.
ಇವುಗಳಿಗೂ ಸಹ ಏನಿರ್ತವೆ? ಕಿವಿರು ಸಾರಿ ಕಿವಿರುಗಳು ಇರ್ತವೆ. ಇವುಗಳಿಗೂ ಕೂಡ ಕಿವಿರುಗಳು ಇರ್ತವೆ. ಕಿವಿರುಗಳ ಮೂಲಕ ನೀವು ಉಸಿರಾಡ್ತವೆ. ಆಮೇಲೆ ಇಲ್ಲಿ ಡಾಲ್ಫಿನ್ ಮತ್ತು ತಿಮಿಂಗಿಲ ಇರ್ತವೆ. ಇವೆರಡಕ್ಕೆ ಕಿವಿರುಗಳು ಇರುವುದಿಲ್ಲ. ಅವು ತಮ್ಮ ಮೂಗಿನ ಹೊಳ್ಳೆಗಳ ಮೂಲಕ ಅಥವಾ ರಂಧ್ರಗಳ ಮೂಲಕ ಉಸಿರಾಟವನ್ನು ಮಾಡ್ತವೆ. ಆಮೇಲೆ ಇವುಗಳು ಬಹಳ ಸಮಯದವರೆಗೂ ನೀರಿನೊಳಗೆ ಇದ್ದು ಉಸಿರಾಡದೆ ಇಲ್ ಇರದೆ ಉಸಿರಾಡದೆ ಇರಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿರ್ತವೆ. ಯಾವುದು? ಡಾಲ್ಫಿನ್ ಮತ್ತು ತಿಮಿಂಗಿಲಗಳು. ಆಮೇಲೆ ಪರ್ವತಗಳ ಮೇಲೆ ಬೆಳೆಯುವ ವಿವಿಧ ಮರಗಳು ಯಾವುದು ಅಂತ ಕೇಳಿದರೆ ಓಕ್, ಫೈನ್ ಮತ್ತು ದೇವದಾರು. ಇವು ಪರ್ವತಗಳ ಮೇಲೆ ಬೆಳೆಯುವಂತಹ ಮರಗಳಾಗಿವೆ. ಆಮೇಲೆ ಮೀನುಗಳು ಕಿವಿರುಗಳ ಮೂಲಕ ಉಸಿರಾಡ್ತವೆ, ಈಗಾಗಲೇ ಹೇಳಿದ್ದೀನಿ. ಆಮೇಲೆ ನೀರಿನಲ್ಲಿ ಈಜಲು ಸಹಾಯಕವಾಗುವ ಜಲಪಾದಗಳು ಕಪ್ಪೆಗಳಲ್ಲಿರ್ತವೆ. ಕಪ್ಪೆಗೆ ನೀರಿನಲ್ಲಿ ಈಜಲು ಸಹಾಯ ಮಾಡುವ ಅಂಗ ಯಾವುದು ಅಂತ ಕೂಡ ಕೇಳಬಹುದು, ಜಲಪಾದಗಳು. ಆಮೇಲೆ ಎರೆಹುಳು ಅವುಗಳ ಚರ್ಮದ ಮೂಲಕ ಉಸಿರಾಡ್ತವೆ. ನೋಡಿ, ಎರೆಹುಳು ಅದರ ಚರ್ಮದ ಮೂಲಕ ಉಸಿರಾಟವನ್ನು ಮಾಡುತ್ತದೆ. ಆಮೇಲೆ ಸಹಜೀವಿಗಳು ತಮ್ಮಲ್ಲಿರುವ ತ್ಯಾಜ್ಯವನ್ನು ಹೊರಹಾಕುವ ಕ್ರಿಯೆಗೆ ವಿಸರ್ಜನೆ ಅಂತ ಕರೀತಾರೆ. ಸಹಜೀವಿಗಳು ಅಂದರೆ ಜೀವಿಗಳು ಆ ಒಂದು ತ್ಯಾಜ್ಯ ವಸ್ತುವನ್ನು ಹೊರಹಾಕುವ ಒಂದು ಪ್ರಕ್ರಿಯೆ ಪ್ರಕ್ರಿಯೆಯನ್ನು ವಿಸರ್ಜನೆ ಅಂತ ಕರೆಯಲಾಗುತ್ತೆ. ಆಮೇಲೆ ಮಿಮೋಸ ಅಥವಾ ಮುಟ್ಟಿದರೆ ಮುನಿ, ಆ ಒಂದು ಗಿಡದ ಹೆಸರು. ಮುಟ್ಟಿದರೆ ಮುನಿ ಇರುತ್ತಲ್ವ, ಮುಟ್ಟಿದವಾಗ ಮುನಿದುಕೊಳ್ಳುವಂಥ ಮಡಚಿಕೊಳ್ಳುವಂಥ ಗಿಡಕ್ಕೆ ಮಿಮೋಸ ಅಂತ ಕೂಡ ಕರೀತಾರೆ. ಆಮೇಲೆ ಪಾರ್ಶ್ವಭಾಗದಲ್ಲಿ ಕಣ್ಣು ಇರುವಂಥ ಪ್ರಾಣಿ ಜಿಂಕೆ ಆಗಿದೆ. ಮುಂಭಾಗದಲ್ಲಿ ಕಣ್ಣುಗಳನ್ನು ಹೊಂದಿರುವಂಥದ್ದು ಸಿಂಹ. ಇದು ಕೂಡ ಕೇಳಬಹುದು. ಜಿಂಕೆಗೆ ಪಾರ್ಶ್ವದಲ್ಲಿ ಕಣ್ಣು ಇದೆ, ಸಿಂಹಕ್ಕೆ ಅದರ ಮುಖದ ಮೇಲ್ ಮುನ್ ಮುಂಭಾಗದಲ್ಲಿ ಕಣ್ಣುಗಳು ಇವೆ. ಆಮೇಲೆ ಕೆಲವು ಜಲಚರ ಪ್ರಾಣಿಗಳಾದಂಥ ಡಾಲ್ಫಿನ್ ಮತ್ತು ತಿಮಿಂಗಿಲಗಳಲ್ಲಿ ಕಿವಿರುಗಳು ಇರುವುದಿಲ್ಲ. ತಲೆಯ ಮೇಲ್ಭಾಗದಲ್ಲಿರುವ ತಮ್ಮ ಮೂಗಿನ ಹೊಳ್ಳೆಗಳು ಅಥವಾ ಊದು ರಂಧ್ರಗಳ ಮೂಲಕ ಉಸಿರಾಡ್ತವೆ. ಈಗಾಗಲೇ ಹೇಳಿದ್ದೇನಲ್ವಾ, ಡಾಲ್ಫಿನ್ ಮತ್ತು ತಿಮಿಂಗಿಲಗಳಲ್ಲಿ ಕಿವಿರುಗಳು ಇರೋದಿಲ್ಲ. ತಲೆಯ ಮೇಲ್ಭಾಗದಲ್ಲಿರುವಂಥ ತಮ್ಮ ಮೂಗಿನ ಹೊಳ್ಳೆ ಅಥವಾ ಊದು ರಂಧ್ರಗಳ ಮೂಲಕ ಇವು ಉಸಿರಾಟವನ್ನು ಮಾಡ್ತವೆ. ಸೊ ಫ್ರೆಂಡ್ಸ್, ಇವಿಷ್ಟು ಎಂಟನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖ ಪ್ರಶ್ನೋತ್ತರಗಳು, ಆಮೇಲೆ ಹೆಚ್ಚುವರಿ ಪ್ರಶ್ನೋತ್ತರಗಳಾಗಿವೆ. ಇಂತಹ ಪ್ರಶ್ನೆಗಳನ್ನೇ ನಿಮಗೆ ಟಿ ಇ ಟಿಯಲ್ಲಾಗಲಿ, ಜಿ ಪಿ ಎಸ್ ಟಿ ಅಥವಾ ಎಚ್ ಎಸ್ ಟಿಯಲ್ಲಿ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಇದನ್ನು ಸರಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ನೋಟ್ಸು ಈ ತರಗತಿ ನಿಮಗೆ ಅಗ ಉಪಯುಕ್ತವಾಗಿದೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you.